ಜೈ ಶ್ರೀರಾಮ್. ಎಲ್ರಿಗೂ Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದು ಗದಗಿನ ಹತ್ತಿರ ಇರುವ ಕೋಟುಮಚಗಿಯಲ್ಲಿ ನಾನಿದ್ದೇನೆ. ಶ್ರೀ ಅವಧೂತ ಗುರುಗಳ ಒಂದು ಪೂಜಾ ಸಮಾರಂಭದಲ್ಲಿ, ಬ್ರಹ್ಮಾನಂದ ಗುರುಗಳ ಒಂದು ಪೂಜಾ ಸಮಾರಂಭದಲ್ಲಿ ನಾನು ಪಾಲ್ಗೊಂಡಿದ್ದೇನೆ.
ಬ್ರಹ್ಮಾನಂದ.
ಶ್ರೀಯುತ ರಾಮಚಂದ್ರ ಕುಲಕರ್ಣಿ ಅವರ ಮನೆಯಲ್ಲಿ ಈ ಒಂದು ಸೇವಾ ಕೈಂಕರ್ಯ ಪ್ರತಿ ವರ್ಷವೂ ನಡೆಯುತ್ತಿದೆ. ಅವರಿಂದ ಈ ಒಂದು ಮಾಹಿತಿಯನ್ನು ನಾನಿಂದು ನಿಮಗೆ ನೀಡುತ್ತಿದ್ದೇನೆ. ಎಷ್ಟು ವರ್ಷಗಳಿಂದ ಈ ಪೂಜೆ ನಡೀತಿದೆ, ಅವರು ಯಾವ ರೀತಿ ಸೇವೆ ಸಲ್ಲಿಸುತ್ತಾರೆ, ಪ್ರತಿಯೊಂದನ್ನು ಅವರ ಮುಖಾಯಿಂದ ನಾನು ನಿಮಗೆ ತಿಳಿದುಕೊಡ್ತಿದ್ದೇನೆ. ತಮ್ಮಿಬ್ಬರಿಗೂ ನಮಸ್ಕಾರ.
ನಮಸ್ಕಾರ.
ನಮ್ಮ Goa Kannadati ಯೂಟ್ಯೂಬ್ ಚಾನಲ್ಗೆ ತಮಗೂ ಕೂಡ ಸ್ವಾಗತ. ತಮ್ಮ ಹೆಸರು ಹೇಳ್ಬಿಡಿ ಇಬ್ರು ಮುಂಚೆ.
ರಾಮಚಂದ್ರ ವೀರೋ ಕುಲಕರ್ಣಿ ಅಂತೇಳಿ ನಮ್ಮ ಹೆಸರು ಕುಟುಂಬಕ್ಕೆ.
ಕುಲಕರ್ಣಿ. ಹ್ಮ್ ನಿಮ್ಮ ತಂದೆ ಹೆಸರು, ತಾಯಿ?
ವೀರೋ ಅಂದರೆ ವೀರೋ ಕೃಷ್ಣ ಕುಲಕರ್ಣಿ ನಮ್ಮ ತಂದೆಯವರ ಹೆಸರು ಅದ.
ತಂದೆಯವರು. ಹ್ಮ್ ಹ್ಮ್
ಮತ್ತು ನಾ
ಅವ್ರು ಎಷ್ಟು ಕೇಳ್ತಾರೆ?
ಹಾಂ ಆಮೇಲೆ ನಿಮ್ಮ ತಾಯಿ ಹೆಸರು?
ಸುಂದರಾಬಾಯಿ ಸುಂದರಾಬಾಯಿ.
ಸುಂದರಬಾಯಿ ಅವರು. ಹ್ಞೂ ಆವಾಗಿಂದ ಇಲ್ಲೇ ಕೋಟುಮಚಿಯಲ್ಲೇ ಇದ್ದೀರಿ ನೀವು?
ಇಲ್ಲ, ನಾವು ಹುಳಿಯಾಗಿದ್ದು ಹಿಂದಾಗಡೆ ಕೋಟುಮಚಗಿ ಬಂದ್ವಿ.
ಕೋಟುಮಚಿಗೆ ಬಂದಿರಿ. ಹಾಂ, ಅವ್ರಿಗೊಂದು ಸ್ವಲ್ಪ ಕೊಟ್ಟು. ಅಮ್ಮ, ತಮ್ಮ ಹೆಸರು?
ಸೀತಾಬಾಯಿ,
ಸೀತಾಬಾಯಿ. ತಮ್ಮ ತವ್ರ ಮನೆ?
ಬದಾಮಿ ತಾಲೂಕು ನಂದಿಕೇಶ್ವರ.
ನಂದಿಕೇಶ್ವರ. ಹಾಂ, ನಿಮ್ಮ ತಂದೆ ತಾಯಿ ಹೆಸರೇನು?
ನಮ್ಮ ತಂದೆ ಹೆಸರು ಲಕ್ಷ್ಮಣರಾವ್, ತಾಯಿ ಹೆಸರು ಸುಶೀಲಾಬಾಯಿ.
ಹ್ಞೂ ಹಾಂ, ಇವಾಗ ಅಲ್ಲೇ ಬಾದಾಮಿ ಹತ್ತಿರ ನಂದಿಕೇಶ್ವರದಾಗ ಇದ್ದಾರೆ ನಿಮ್ಮ.
ಹೌದು.
ಈಗ ನೀವು ಮದುವೆ ಆಗಿ ಬಂದು ಯಾವಾಗ ಇಲ್ಲಿ ಬಂದಿದ್ದು?
ನಾವು ಹತ್ತೊಂಬತ್ತು ನೂರ ಅರವತ್ತರೊಳಗೆ ಅಕ್ಕಿ ಹೊಂಡ ಮೇಲೆ ಅಲ್ಲಿದ್ದಾಗ ಅಂಗಡಿದ್ದಾಗ ಒಮ್ಮೆ ನಮ್ಮ ಊರಿಂದ ನಾವು ಹೋಗೋ ಹೊತ್ನ್ಯಾಗ ನಮ್ಮ ಮಾವ ಅವರು ಅಂದ್ರೆ ಹೊಂಬಳ ಶಂಕರ್ ಅವ್ರು ಅಂತೇಳಿ ಅವ್ರ ಮಗಳನ್ನ ನಮ್ಮ ಅಣ್ಣ ಕೊಟ್ಟಿತ್ತು.
ಹ್ಞೂ ಹೊಂಬಳ ನಮ್ಮ ಅಜ್ಜಿ, ನಮ್ಮ ಅಮ್ಮನ ತವ್ರ ಮನೆ ಇದೆ ಹೊಂಬಳ, ಅಜ್ಜಿ ಊರು.
ಆ ಅಲ್ಲಿ ಅಲ್ಲಿ ಹೊಂಟಿದ್ವಿ.
ಹ್ಞೂ
ಹೋಗುವ ಹೊತ್ನ್ಯಾಗ ಅಲ್ಲಿ ಕೇತ್ಕರ್ ಮಹಾರಾಜರು ಅಂತಾರೆ ನಡಿಕ ಫೋಟೋದಲ್ಲ, ಆ ಮಹಾರಾಜರು ಹುಬ್ಬಳ್ಳಿ ಬಂದಿದ್ರು ಸೇನಾ ಸೇನಾಪ ದೇಸಾಯಿ ಮನೆಯೊಳಗೆ.
ಹ್ಞೂ ಹ್ಞೂ
ಅವ್ರು ಶಂಕರಪ್ಪ ದೇಸಾಯಿ ಇವರು ನಮ್ಮ ಅಂಗಡಿಗೆ ಬಂದ್ಬಿಟ್ರು. ಇಲ್ಲೇ ಕರ್ಸೋಣ ಅಂದರು. ನಿಮ್ಮ ಇಚ್ಛ ಅಂದೆ. ಆದ್ರೆ ಆಮಂತ್ರಣ ಕೊಡಬೇಕು ಅಂದರು. ಆ ನೀವೇ ಹಿರಿಯರು ಇದ್ರಿ ಅಲ್ರಿ ಅಂದೆ. ಇಲ್ಲ ನೀನೂ ಬರಬೇಕು ಅಂದರು. ಆತು ಅಂತಂದೆ. ನಾನು ಮುಂಜಾನೆ ಎದ್ದು ಒಂಬತ್ತಕ್ಕೆ ನಾನು ಕಾರವಾರಕ್ಕೆ ಹೋಗೋದು, ಅಲ್ಲಿ ಬ್ರ್ಯಾಂಚ್ ಇತ್ತು ನಂದು, ಅಲ್ಲಿ ಹೋಗ್ಬೇಕು ಅಂತಂದೆ. ಅಲ್ಲಿ ಲಗುನ ಮಾಡ್ಲಿಕ್ಕೆ ಬರ್ತದೆ ಏಳಕ್ಕೆ ಅಂದರು. ನಾವು ಅವ್ರು ಹೋಗಿ ಸೇನಾಪ ದೇಸಾಯಿ ಮನೆಗೆ ಅವ್ರ ಆಮಂತ್ರಣ ಕೊಟ್ಟರು. ಕೊಟ್ಟ ಮೇಲೆ ಅವರು ನಾವು ಬಂದ ಮೇಲೆ ನಾವು ಬೆಳ್ತನಕ ನಮ್ಮ ಅಂಗಡಿಯನ್ನು ಗುಡಾನ ಚೀಲ ಗೀಲ ಹೊರಗಿಟ್ಟು ಆ ತಳಿ ತಳಿ ಕಟ್ಟೋರು ರಾತ್ರಿ ಆಯ್ತು. ಮುಂಜಾನೆ ಒಂದು ಸ್ವಲ್ಪ ಎತ್ತು ಹೋದ್ವಿ. ಅವ್ರದ್ದು ಮತ್ತೊಬ್ಬರು ಏನು ಇನಾಮದಾರ್ ಮನೆಗೆ ಹೋಗಿದ್ರು.
ಹ್ಞೂ
ಮತ್ತು ಅವ್ರು ಅಂದಾರ ನೀವು ಬರೀದಂತೆ ನಿಮಗೆ ಬರ್ತಾರೆ ಅವ್ರು ಅಂತೇಳಿ. ನಾವು ಸೀದಾ ಬಂದ್ವಿ. ಅವರು ಬಂದರು. ಬಂದು ಆ ಪೇಟೆ ಇಟ್ಕೊಂಡು, ಅಂದರೆ ಪೇಟೆ ಕೈಯಲ್ಲೇ ಇರೋ ತನಕನೂ ಮಹಾರಾಜರವರು, ಇಲ್ಲ ಅಂದ್ರೆ ಸಾದಾ ಮನುಷ್ಯರು.
ಹ್ಞೂ
ಕೇತ್ಕರ್ ಮಹಾರಾಜ ಅವರು ಅಲ್ಲಿಂದ ನಾ ಕೂತೆ, ಏನು ಆಶೀರ್ವಾದ ಸದಾ ನಿಮ್ಮ ಅನುಗ್ರಹ ಆಶೀರ್ವಾದ ಬೇಕು ಅಂತ ಇಷ್ಟ ಕೇಳ್ಕೊಂಡೆ.
ಕೇಳ್ತಾರೆ.
ನಾನು ಏನೂ ವಿಚಾರ ಮಾಡಲಿಲ್ಲ ನಾನು. ಅವ್ರನ್ನ ಅವ್ರು ಕೇಳಲಿಲ್ಲ, ನಾನು ವ್ಯಾಪಾರ ಕೇಳಿಲ್ಲ, ನಾನು ಏನೂ ಕೇಳಿಲ್ಲ.
ಹ್ಮ್.
ಅವರ ಆಶೀರ್ವಾದ ಇಷ್ಟ ಮಾಡಿದ್ರು. ಮುಂದೆ ನಾನು ಹಿರಿಯರ ಮೆಣಸಿಗೆ ಪಾಂಡಪ್ಪನವರು, ಶಂಕರರಾಯರು, ಕಲ್ಗಟ್ಟಿಗೆ ನಾಯಕರು ಉಪದೇಶ ಕೊಡಿಸ್ಬೇಕು ಅಂತ ಹೊತ್ತು. ಅದು ಮೂರ್ನಾಲ್ಕು ವರ್ಷ ನಾನು ತೊಗೊಳ್ಳಿಲ್ಲ.
ಹ್ಮ್.
ಅವಾಗ ಕಡೆಗೆ ಒಂದು ದಿವಸ ನಾನು ಹುಬ್ಬಳ್ಳಿಯಿಂದ ಬೆಳಗಾವಿಗೆ ನಮ್ಮ ಊರಿಗೆ ಬರೋ ಹೊತ್ನ್ಯಾಗ ಗದಿನಾಗ ಇಳಿದೆ.
ಹ್ಮ್.
ಇಳಿದು ಬಿಡ್ಲೇನ ಮೆಣಸಿಗೆ ಪಾಂಡಪ್ಪನವ್ರು ನನ್ನ ರಟ್ಟೆ ಹಿಡಿದ್ರು, ನಡಿ ಹೊಂಬಳಕ್ಕೆ ಹೋಗೋಣ, ಮಹಾರಾಜರು ಬರ್ತಾರೆ ಅಲ್ಲಿ.
ಹ್ಮ್.
ಅವಾಗ ನಾನು ತಪ್ಪಿಸ್ಬೇಕಂದವ ಚೀಲ ಕೈಯಾಗವ ಇರ್ಪಾನ್ ಅಂತ ನಿನ್ನ ಒಬ್ಬ ವಯಸ್ಸಾದವ್ರು ಬಂದಿದ್ರು, ಅವ್ರು ನೌಕರಿ ಮಾಡ್ತಾರೆ ನಮ್ಮ ಸಂಬಂಧಕ್ಕೆ, ನಮ್ಮ ಮೊಮ್ಮಗನ ಅವ್ನ ಮನ್ಯಾಗ ಇಟ್ಟು ಬರ್ತೀನಿ ಅಂದೆ.
ಹ್ಮ್. ಹ್ಮ್.
ಅವ್ನು ಎದುರಿಗೆ ಬಂದು ನಾನು ಹೋಯ್ತೀನಿ ಅಂದ.
ಹ್ಮ್.
ಅವ್ನು ಕರಿ ಆದ್ರೆ ಟಿಕೆಟು ಇಲ್ಲ, ಆ ಟಿಕೆಟ್ ಅದು ತೊಗೊಂಬರ್ತೀನಿ ಅಂತಂದೆ ನಾನು.
ಹ್ಮ್. ಹ್ಮ್.
ಆ ಶಂಕರರಾವ್ ಎಣ್ಸಿದ್ರು ಇಪ್ಪತ್ತೆರಡು ಇದ್ವು, ಒಂದು ಹೆಚ್ಚಿತ್ತು. ರಾಮಣ್ಣ ಇವರು ಬರೋದಿಲ್ಲ, ಒಂದು ಹೆಚ್ಚದ ಕೂಡ.
ತಗೋಣ.
ಅವಾಗ ಹತ್ತೊಂಬತ್ತು ನೂರ ಅರವತ್ತಾರರೊಳಗೆ ನಾನು ಉಪದೇಶ ತೊಗೊಂಡೆ, ಎಲ್ಲೇ ಹೊಂಬಳದೊಳಗೆ.
ಅನುಗ್ರಹ.
ಹ್ಮ್. ಆಶೀರ್ವಾದ.
ಹ್ಞೂ, ಆಶೀರ್ವಾದ ಆಯ್ತು, ಉಪದೇಶನೂ ಆಯ್ತು ಕೇತರ್ ಮಹಾರಾಜರಿಗೆ. ಅಲ್ಲಿ ನಾವು ಬಂದು ನಾವು ಹಂಗೆ ಜಪ ಮಾಡ್ಲಿಕ್ಕೆ ಹತ್ತೀವಿ.
ಹ್ಮ್.
ಒಮ್ಮೆ ಅಕಸ್ಮಾತ್ ನಮ್ಮ ತಂಗಿ ಹುಬ್ಬಳ್ಳಿ ಒಳಗಿದೆ, ಮೈಸೂರಾಗಿದ್ದು, ಆಕೆ ಮನೆಗೆ ಹೋದಾಗ ಬ್ರಹ್ಮ ಚೈತನ್ಯ ಮಹಾರಾಜರ ಫೋಟೋ ಅದು ಅದು ಭುಜಂಗ ಅನ್ನೋರ ಮನೆಯೊಳಗೆ ಬಿದ್ದಿತ್ತು.
ಹ್ಮ್. ಹ್ಮ್. ಹ್ಮ್.
ಅದನ್ನು ನೋಡಿ ನಾನು ಕೆಟ್ಟ ಅನಿಸಿ, ಅಲ್ಲಿ ಫೋಟೋ ಹಿಂಗೆ ಒಗದಿಲ್ಲಪ್ಪ ಅಂದ, ಬೇಕಾದ್ರೆ ತೊಗೊಂಡು ಹೋಗ್ರಿ ಅಂದರು.
ಹ್ಮ್. ಹ್ಮ್.
ತೊಗೊಂಡು ಹೋದಾಗ ಅವಾಗ ತೊಗೊಂಬಂದು ಅದು ಕಟ್ಟು ಹಾಕಿಸಿ ಹತ್ತೊಂಬತ್ತು ನೂರ ಅರವತ್ತೆಂಟರಾಗ ಅನುಷ್ಠಾನ ಮಾಡೀನಿ.
ಹ್ಮ್. ಹ್ಮ್.
ಅವಾಗ ಮಾಡೋ ಹೊತ್ನ್ಯಾಗ ಹದಿನೈದು ದಿವ್ಸ ಕೂತೆ.
ಹ್ಮ್.
ಉಳಿದ ವ್ಯವಹಾರ ನಮ್ಮ ಕಾರ್ಪೊರೇಟ್ರು ಮಾಡ್ತಿದ್ರು, ಹೋಗೋತೀವಿ.
ನಡೀತದೆ. ಹ್ಮ್.
ಅವಾಗ ನಮ್ಮ ಊರ ರಾಮ್ ಭಟ್ರು ಗುರುಗಳು ಅವ್ರು ಬಂದು, ಅವರು ಮತ್ತು ಅಣ್ಣಿಗೇರಿ ಮತ್ತು ವೈದ್ಯರು ಬಂದು ಅವತ್ತ ಅನ್ನ ಸಂತರ್ಪಣೆ ಮಾಡಿದ್ವಿ.
ಹ್ಮ್. ಹ್ಮ್.
ಎಷ್ಟು ಹತ್ತೊಂಬತ್ತು ನೂರ ಅರವತ್ತೆಂಟರ ಅನ್ನ ಸಂತರ್ಪಣೆ ಆಯ್ತು.
ಹ್ಮ್.
ಅನ್ನ ಸಂತರ್ಪಣೆ ಆತು, ಬಂದ್ವಿ, ಮಾಡಿದ್ವಿ. ಮುಂದೆ ಮುಗಿಸಿ ಮತ್ತೆ ನಾವು ಊರಿಗೆ ಬಂದೆ ತಂದೆಯವ್ರಿಗೆ. ಅಷ್ಟೊತ್ತಿಗೆ ಬೆಳಗಡಿ ವೆಂಕಣ್ಣ ಭಟ್ರು ಇಲ್ಲಿ ವಾಸಪ್ಪನವ್ರ ಮನೆ ಅಂತ ವಸಂತ ಅವ್ರ ಮನೆಯಿಂದ ಕರ್ಕೊಂಡ್ಬಂದು ನಮ್ಮ ಅಪ್ಪ ಕೈಯ ಬ್ರಹ್ಮಾನಂದ ಫೋಟೋ ಅವ್ರ ಚರಿತ್ರೆ ಕೊಟ್ಟು ಹೋಗಿದ್ರು.
ಹ್ಮ್.
ನಾನು ಬಂದೆ, ಬ್ರಹ್ಮಾನಂದರು ಬ್ರಹ್ಮಚರಿತ್ರೆ ಚರಿತ್ರೆ ತಗೊಳಪ್ಪ ಅಂತ ನಮ್ಮ ತಂದೆಯವರು ಚೆನ್ನಾಗಿ ಆತು.
ಹ್ಮ್.
ಮುಂದೆ ಹತ್ತೊಂಬತ್ತು ನೂರ ಅರವತ್ತೆಂಟು ಅರವತ್ತೊಂಬತ್ತರಾಗ ಮತ್ತೆ ಅನುಷ್ಠಾನಕ್ಕೆ ಹೋದೆ.
ಅಕಸ್ಮಾತ್. ಹ್ಮ್. ಹ್ಮ್. ಹ್ಮ್.
ಅವಾಗ ನಮ್ಮ ಗುರುಗಳಿಗೆ ಸ್ವಪ್ನ ಆತು.
ಹ್ಮ್.
ಅವಾಗ ವಕಾರ ದೊಡ್ಡದಿತ್ತು, ವಕಾರ ಬಾವಿ ಇತ್ತು.
ಹ್ಮ್.
ಅವಾಗ ಮಂತ್ರ ಚಾಲು ಮಾಡಿಬಿಟ್ರು. ಮಂತ್ರ ಚಾಲು ಆದ ಕೂಡಲೇ ನಾವು ರಾತ್ರಿ ಹೆದರಿದ್ವಿ, ನಾವು ಅಣ್ಣಿಗೇರಿ ವೈದ್ಯರು ಎಬ್ಬಿಸ್ತಿದ್ವಿ.
ಹ್ಮ್.
ಅವಾಗ ಗುರುಗಳು ಏನು ರೀ ಅಂತಂದ್ವಿ. ಇಲ್ಲಪ್ಪ, ರಾಮ ಜಪಕ್ಕೆ ಹೋಮದ ಮಾಡು ಅಂತ ಅವ್ರಿಗೆ ಬ್ರಹ್ಮ ಚೈತನ್ಯ ಮಹಾರಾಜ್ ಹೇಳ್ತಿದ್ರಂತೆ.
ಹ್ಮ್
ಅವಾಗ ಎಷ್ಟು ದೇವತಾ ಪ್ರತಿಷ್ಠ ದೇವತಾ ಎಲ್ಲ ಕೇಳ್ತಿದ್ವಿ, ನಾ ಅವ್ರು ಹೇಳ್ತಿದ್ದು ನಾ ಕೇಳ್ತಿದ್ದೆ, ಅವ್ರು ಹೇಳ್ತಿದ್ರು ಅಂತ ನಮ್ಮ ಗುರುಗಳು ಹೇಳಿದರು.
ಸರಿ.
ಆ ಪ್ರಕಾರ ಮತ್ತೆ ಅಲ್ಲಿ ಹೋಮ ಆತು ಅರವತ್ತೊಂಬತ್ತರ ಆ ಹೋಮ ಮುಗಿಸಿದ್ವಿ.
ಹ್ಮ್ ಮೂವತ್ತೊಂಬತ್ತು.
ನಮ್ಮ ಅಕ್ಕನ ನಮ್ಮ ಅಣ್ಣನ ಮಗಳ ಇರ್ತಿದ್ರು ಅಲ್ಲಿ ಇನ್ನೊಬ್ರು.
ಹ್ಮ್
ಹೀಗಾಗಿ ಎಲ್ಲ ಮಾಡೋದನ್ನು ಕೂಡ್ತು ಮಹಾರಾಜ ಇಚ್ಛ ಆತು.
ಅದೇ.
ಮುಂದೆ ಅರವ ಅರವತ್ತ ಒಂಬತ್ತರಾಗ ಅಲ್ಲಿ ಮಾಡಿದ್ವಿ. ಎಪ್ಪತ್ತಕ್ಕೆ ನಾವು ನಮ್ಮ ದೊಡ್ಡಪ್ಪನ ಮನೆ ಕೂಡಿ ಎಲ್ಲರೂ ಕೂಡಿ ವೆಂಕಟಾಪುರಕ್ಕೆ ಬಂದ್ವಿ.
ಹ್ಮ್
ಅಲ್ಲಿ ಹೋಗಿ ಬ್ರಹ್ಮಾನಂದ ಗುಡಿ ಕೈ ಮುಗಿದು ಎಲ್ಲ ಮಾಡಿ ಬಂದ್ವಿ. ಮುಂದೆ ಎಪ್ಪತ್ತೊಂದಕ್ಕೆ ಹೋಗೋದು ಆಗಲಿಲ್ಲ. ಹೋಗೋದಾಗ ನಮ್ಮ ಮನೆ ಪೂರ್ವಿ ಮನೆ ಅಲ್ಲಿ ಅದು ಪೇಟೆಗೆ, ಅಲ್ಲಿ ನಮ್ಮ ಹಿರಿಯ ಅಣ್ಣ ಇದ್ದ.
ಹ್ಮ್ ಹ್ಮ್
ನಮ್ಮ ದೊಡ್ಡಪ್ಪನ ಮಗನ ಕೇ ಅಣ್ಣ ಅಣ್ಣನ ಆತನ ಕೇಳಿದೆ, ಅದು ಇಲ್ಲೇ ಮಾಡು, ಅವತ್ತು ಹೋಗೋದಾಗಲಿಲ್ಲ ನೋಡಪ್ಪ ಗುರಣ್ಣ, ಏನು ಮಾಡಲಿ ಅಂದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಇಲ್ಲೇ ಮಾಡು ನೀನು ಅಂತಂದ್ರು.
ಹ್ಮ್
ಅವಾಗ ಅಲ್ಲೇ ಭಜನಿ ಮೇಳ ಕಟ್ಕೊಂಡ್ಬಂದು ನಮ್ಮ ಹಿರಿಯ ಅಣ್ಣನ ಕಡೆಯಿಂದ ಪೂಜೆ ಮಾಡಿಸೀನಿ.
ಹ್ಮ್
ಒಂದನೇ ವರ್ಷ, ಎರಡನೇ ವರ್ಷ ಎಪ್ಪತ್ತನ ಒಂದಕ್ಕೆ ಅಲ್ಲೇ ಆಯ್ತು.
ಹ್ಮ್ ಅಲ್ಲೇ. ಹ್ಮ್
ಆ ಎಪ್ಪತ್ತೆರಡಕ್ಕೂ ಅಲ್ಲೇ ಆಯ್ತು. ಎಪ್ಪತ್ತ್ಮೂರರಿಂದ ಈ ಮನೆಯಿಂದ ಸ್ಥಾಪನೆ ಮಾಡಿದ್ವಿ.
ಹ್ಮ್
ಅಲ್ಲಿ ಒಂದೇ ದಿವಸ ಮಾಡ್ತಿದ್ವಿ, ಇಲ್ಲಿ ಮೂರು ದಿವಸ ಪ್ರಾರಂಭ ಆಗೋದು.
ಹ್ಮ್
ಮೂರು ದಿವಸ ಇಲ್ಲಿಂದ ಇವತ್ತಿನವರೆಗೂ ಮಹಾರಾಜರು ನಡೆಸ್ಕೊತ ಬಂದಾರ.
ಅಂದ್ರೆ ಒಟ್ಟು ಈಗ ಎಷ್ಟು ವರ್ಷ ಆತ್ರಿ ಈಗ ಮಾಡ್ಲಿಕ್ಕೆ?
ಇವತ್ತು ಐವತ್ತೈದು ವರ್ಷ ಆಯ್ತು. ಇದು ಐವತ್ತೈದನೇ ನಾವು ಮಾಡೋದು.
ಐವತ್ತೈದು ವರ್ಷ. ಐವತ್ತನೇದು ಈ ಒಂದು ಐವತ್ತೈದನೇ ವರ್ಷ.
ಹ್ಞೂ ಅಲ್ಲಿವರೆಗೂ ಇವರು ಅನ್ಕೊ ಇದು ಅದ ಅನುಕೂಲ ಮಾಡೋದು ಮಕ್ಕಳು ಹುಡುಗರೆಲ್ಲರೂ ಸಣ್ಣವರು, ಅದನ್ನೆಲ್ಲ ನಾವು ಹೇಳಿರುವ ಹಿಂಗೆ ಮತ್ತು ಮಹಾರಾಜ ಏನು ಮಾಡೋದು, ಮಹಾರಾಜರ ಮಾಡಿಸ್ಕೊಂಡಾರ
ಹ್ಮ್ ಸತತವಾಗಿ ನಡ್ಕೊಂಡು ವರ್ಷನೂ. ಹ್ಮ್ ಆದ್ರೂ ಯಾವುದು ಹೌದು ಮಾಡಿಸ್ಕೋತಾರ್ರಿ. ಹ್ಮ್ ಸಂತೋಷ ಅನ್ಸ್ ನಿಮ್ದು ಈ ಒಂದು ಇಷ್ಟು ವರ್ಷದ ಸೇವೆ ನಿಮ್ದು.
ಎಲ್ಲರೂ.
ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಐವತ್ತೈದು ವರ್ಷ ಸತತವಾಗಿ ಮಾಡ್ಕೊಂಡ್ ಬಂದಿರೋದು. ಹಿಂಗೆ ನಿಮ್ಮ ಮನೇಲಿ ಇನ್ನೂ ನಡೀಲಿ ಸತತವಾಗಿ ಅನ್ಕೋತೀನಿ. ಅಮ್ಮ ಅವ್ರಿಗೆ ಒಂದು ಸ್ವಲ್ಪ ಕೊಡ್ರಿ. ನೀವು ಇಲ್ಲಿ ಬಂದ್ಮೇಲೆ ಈ ಸೇವೆ ಒಳಗೆ ಮಾಡ್ಬೇಕಂದ್ರೆ ಅದು ಪೂರ್ವ ಜನ್ಮದಿದ್ರೂ ಬೇಕು ಅಥವಾ ತಾಯಿ ಮನೆ ಸಂಸ್ಕಾರ ಬೇಕು. ಅಂದಾಗಿಂತವರ ದೇವರು ಸೇವಾ ಅನ್ಲಿ ಪೂಜಾ ಇದ್ರೊಳಗೆ ನಾವು ಪಾಲ್ಗೊಳ್ಳಿಕ್ಕೆ ಆಗ್ತದೆ. ನಿಮಗೆ ಹೆಂಗೆ ಆ ಭಾವನೆ ಬಂತು? ಅಥವಾ ನಿಮ್ಮ ಮನೇಲಿ ಮೊದಲಿಂದನೂ ಈ ರೀತಿ ಸಂಸ್ಕಾರ ಇತ್ತ ಹೆಂಗೆ?
ನಮ್ಮ ಮನೇಲಿ ಏನು ಇದ್ದಿದ್ದಿಲ್ಲ.
ಹ್ಮ್
ನಮ್ಮ ಸಂಬಂಧಿಕರು ಒಬ್ಬರು ಕಾರ್ಕೂನ್ ಅಂತ ಅಲ್ಲಿದ್ದರು.
ಹ್ಮ್
ಅವ್ರ ಮನ್ಯಾಗ ರಾಘವೇಂದ್ರ ಸ್ವಾಮಿದ ಆರಾಧನಾ ಮಾಡ್ತಿದ್ರು.
ಹ್ಮ್
ಆ ಮಾಡೋ ಹೊತ್ನ್ಯಾಗ ನಾವು ಸಣ್ಣವರು, ನಮ್ಮ ಕಡೆಯಿಂದ ಸೇವಾ ಅಲ್ಲೇ ಶುರುವಾತು.
ಹ್ಮ್
ಆವಾಗ ನಾನು ದೇವ್ರದೆಲ್ಲ ನನಗೆ ಮಾಡ್ಬೇಕಂತ ಇದಾತು. ಬಂದು ಲಗ್ನ ಆಗಿ ಎಪ್ಪತ್ತನೇ ಇಸ್ವಿಗೆ ಬಂದ ಮೇಲೆ ಇಲ್ಲೇ ಮಾಡ್ಲಿಕ್ಕತ್ತೇವಿ.
ಹ್ಮ್ ಹ್ಮ್ ನಿಮ್ಗೆ ಎಷ್ಟು ಜನ ಮಕ್ಕಳು?
ಹ್ಞೂ. ನನಗೆ ನಾಲ್ಕು ಮಂದಿ, ಇಬ್ಬರು ಗಂಡಸು ಮಕ್ಕಳು, ಇಬ್ಬರು ಹೆಣ್ಮಕ್ಳು.
ಹ್ಮ್ ಅವ್ರಿಗೆ ಎಲ್ಲೆಲ್ಲಿದ್ದಾರೆ?
ಒಬ್ಬರು ದೊಡ್ಡ ಮಗ ಇಲ್ಲೇ ಇರ್ತಾರೆ, ಬಿಸ್ನೆಸ್ಸು ಆಮೇಲೆ ಹೊಲ ಮನಿದೆಲ್ಲ ನೋಡ್ಕೊಂಡು ಅವ.
ಹ್ಮ್ ಏನು ಏನು ಅವ್ರ ಹೆಸರು?
ವೀರೋ ಶ್ರೀಧರ್ನು ಅಂತೀವಿ,
ಹಾಂ,
ನಮ್ಮ ತಂದೆ
ನಮ್ಮ ಮಾವನವ್ರ ಹೆಸರು ಇಟ್ಟಿವಿ ಅವ್ರಿಗೆ, ಶ್ರೀಧರ್ ಕುಲಕರ್ಣಿ.
ಶ್ರೀಧರ್. ಹ್ಮ್ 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 ಇನ್ನೊಬ್ರು?
ಹ್ಞೂ. ಇನ್ನೊಬ್ಬರು ಮಹಾಬಳೇಶ್ವರ್ ಕುಲಕರ್ಣಿ, ಅವ ಡಾಕ್ಟ್ರ್ ಇದ್ದಾನೆ, ಬೆಂಗಳೂರಾಗ ಇರ್ತಾನೆ.
ಹ್ಮ್ ಬೆಂಗಳೂರು.
ಹ್ಞೂ.
ಇಬ್ಬರು ಮಕ್ಕಳು, ಹೆಣ್ಮಕ್ಳು?
ಇಬ್ಬರು ಹೆಣ್ಮಕ್ಳನ್ನ ಒಬ್ಬಾಕಿನ ಬದಾಮಿ ಕೊಟ್ಟಿವಿ, ಅವರು ಸಿರ್ಸಿ ಒಳಗೆ ಇರ್ತಾರೆ.
ಹ್ಮ್ ಹ್ಮ್ ಗದಗ.
ಇನ್ನೊಬ್ಳನ್ನ ಗದಿಗೆ ಕೊಟ್ಟಿವಿ, ಅವರು ಗದಗ.
ಅಲ್ಲೇ ಗದಗ.
ಇರ್ತಾರೆ.
ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ.
ಬಂದು ವರ್ಷ ಬರ್ತಾರೆ. ಹ್ಞೂ, ಯಾವಾಗಲೂ ಬರ್ತಾರೆ.
ನಾನು ಹೋದ ವರ್ಷ ಬರ್ಲಿಕತ್ತೀನಿ. ಒಂದು ಎಲ್ಲಾರ್ದು ನಿಮ್ಮ ಮನೆಯವ್ರದ್ದು ಪರಿಚಯ ಆಗಿದೆ ನನಗೆ.
ಹಾಂ, ಹಾಂ. ನಾವು ಮಾಡ್ತೀವಿ ಖರೆ, ಆದ್ರೆ ಎಲ್ಲರೂ ಬಂದು ಮಾ ಅವರು ನಮ್ಮ ಜೋಡಿ ಕೈ ಜೋಡಿಸ್ತಾರ.
ಕೈ ನೋಡ್ತಾರೆ. ಹೌದು, ಇದು ಇಂಥ ದೊಡ್ಡ ಕಾರ್ಯಕ್ರಮಗಳು ಒಬ್ಬರೇ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ, ಬರ್ತಾರ. ಹಾಂ, ಬರ್ತಾರ ಅಂತ ಚಂದ ಆಗ್ತದೆ.
ಹೌದು, ಎಲ್ಲಾರು ಸೇರಿ ಮಾಡಿದಾಗ ಇವೆಲ್ಲ ಚಲೋ ಅನ್ನಿಸ್ತಾವ, ನಡೀತಾವ.
ಹಾಂ, ಹ್ಞೂ ಹ್ಞೂ. ನಾವೆಲ್ಲ ಮೊದ್ಲು ಮಾಡಿ ಇಟ್ಟಿರ್ತೀವಿ, ಆಮೇಲೆ ಎಲ್ಲರೂ ಉಳ್ದದ್ದು ಬಂದು.
ಬಂದೆಲ್ಲರೂ ಅವತ್ತು ಎರಡು ಮೂರು ದಿವಸ ಎಲ್ಲರೂ ಮಾಡಬೇಕು.
ಹ್ಞೂ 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 ಹ್ಞೂ.
ಯಾಕಂದ್ರೆ ಮಂದಿನೂ ಜನನೂ ಭಾಳ ಬರ್ತಾರೆ. ನೋಡಿದೆ ನಾನು ನೀ ಇವತ್ತು ನಿನ್ನೆ ಸುಮಾರು ಜನ ಬರ್ತಾರೆ.
ಅದೇ
ಊಟದ್ದು ಸಹ ಇವತ್ತು ಭಾಳ ಬರ್ತಾರೆ.
ಇನ್ನು ಇವತ್ತು ಭಾಳ. ಹ್ಞೂ.
ನಿಮಗಿದ್ನ ಬೆಳಿಗ್ಗೆ ಕಾಕಡಾರತಿ ಮಾಡ್ತೀರಿ, ಮಧ್ಯಾಹ್ನ ಮತ್ತೆ ಪೂಜೆಗಳು, ಮತ್ತು ಸ ರಾತ್ರಿ ಎಲ್ಲ ಪೂಜೆ ಇರ್ತದೆ. ಹಾಂ, ಅಷ್ಟಾವಧಾನ ಮಾಡ್ತೀರಿ.
ಅಷ್ಟಾವಧಾನ, ಶೇಜಾರತಿ ಎಲ್ಲ ಮಾಡ್ತೀವಿ. ಹ್ಞೂ
ಯಾಕಂದ್ರೆ ಅವನ್ನೆಲ್ಲ ತಯಾರು ಮಾಡ್ಕೋಬೇಕಂದ್ರೆ ಹೆಣ್ಮಕ್ಳದ್ದು ಅಡುಗೆ ಮನೆಯಲ್ಲಿ ಭಾಳ ಇರ್ತದೆ, ಹೌದಿಲ್ರಿ? ಇವ್ರು ಗಂಡಸರು ಹೊರಗಿಂದ ಮಾಡಿದ್ರೆ ನಿಮ್ದು ಅಡುಗೆ ಮನೆ ಒಳಗೆ ದೀಪ ಅನ್ರಿ, ಹೂ ಅನ್ರಿ, ಗೆಜ್ಜೆ ವಸ್ತ್ರ ಅನ್ರಿ, ಎಲ್ಲ ವಸ್ತ್ರಗಳನ್ನ ಪೂಜಾಕ್ಕೆ ಮತ್ತೆ ಉಪಕರಣ ತೊಳಿಬೇಕು, ಮತ್ತು ಮಧ್ಯಾಹ್ನಕ್ಕೆ ಸಾಯಂಕಾಲಕ್ಕೆಲ್ಲ ತಯಾರು ಮಾಡ್ಬೇಕು.
ಹ್ಞೂ ಹ್ಞೂ.
ಅಷ್ಟೊಂದು ದೇವ್ರ ಶಕ್ತಿ ಕೊಟ್ಟಾನ, ಹಿಂಗೆ ನಿಮ್ಗೆ ಕೊಳ್ಳಿ ಏನು ಮಾಡಿ ಸೇವಾ ಅಂತ ಅನ್ಕೋತೀನಿ. ಈಗ ನಿಮ್ಗೆ ಈ ಪ್ರತಿ ದಿವಸ ನೀವ್ರು ಹೇಳ್ರಿ ಅಥವಾ ನೀವು ಹೇಳ್ರಿ, ಏನೇನು ಸೇವೆಗಳನ್ನು, ಏನ ಹಾಡುಗಳನ್ನ, ಈಗ ಹನುಮಾನ್ ಚಾಲೀಸ ಅನ್ಕೋ, ಅಷ್ಟಾವಧಾನ ಏನೇನು ಮಾಡ್ತೀರಿ ಸ್ವಲ್ಪ ಹೇಳ್ರಿ. ಯಾವ್ಯಾವ ಮಂತ್ರ, ಜಪ, ಪಠಣೆ ಏನೇನು ಮಾಡ್ತೀರಿ ಮೂರು ದಿವಸನು?
ಬೆಳಿಗ್ಗೆ ಕಾಕಡ Kannadati ಹೇಳ್ಬಿಡು.
ಹಾಂ, ಕಾಕಡಾರತಿಯಿಂದ ಹೇಳ್ರಿ.
ದಿನ ಇವ ಇವಾಗ ಒಂದು ದಿನ
ಇಲ್ಲ, ನಾವು ಮೊದಲಿಂದ ಮಾಡೋ ಮುಂದೆ ನಾವು ಪೂಜಾ ಮುಂದೆ ಮಾಡ್ತಿದ್ವಿ, ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಿದ್ವಿ.
ಮೂರು ದಿವಸದ್ದು, ಮೂರು ದಿವಸ. ಹ್ಞೂ ಹ್ಞೂ
ನಮ್ಮ ಗುರುಗಳು ಅವರು ನಮ್ಮ ರಾಮ್ ಭಟ್ರು ಮೂರು ದಿವಸ ಮಾಡ್ಬೇಕಾದ್ರೆ ಮುಂಜಾನೆ ಪ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಿದ್ವಿ.
ಮೊದ್ಲು. ಹ್ಞೂ ಹ್ಞೂ
ಮಧ್ಯಾಹ್ನದಾಗ ಮತ್ತೆ ಪೂಜೆ, ನೈವೇದ್ಯ, ಆರತಿ ಆಗ್ತಿತ್ತು. ಸಂಜೆ ಮುಂದೆ ಒಂದು ಆರತಿ ಒಂದ ಮಾಡ್ತಿದ್ವಿ.
ಹ್ಞೂ
ಹಿಂಗೆ ಮಾಡ್ಕೋತ ಮಾಡ್ಕೋತ ಅವಾಗ ಮಹಾಭಾರತ ಹೇಳೋರು, ಸಂಗೀತಗಾರರು ಬರ್ತಿಂದ ಬರ್ತಿದ್ರು, ಅವರೆಲ್ಲರೂ ಮಾಡ್ತಿದ್ರು.
ಹ್ಞೂ
ಆದರೆ ನಲ್ವತ್ತು ವರ್ಷ ಹಿಂಗೆ ಮಾಡಿದ್ವಿ.
ಹ್ಞೂ
ನಲ್ವತ್ತು ವರ್ಷಕ್ಕೆ ಏಕನೋ ನಮ್ಮ ತಲೆ ಒಳಗೆ ಪಾರ್ಕ ತರಿಸ್ಬೇಕು ಅಂತ ಪಾರ್ಕ ತರಿಸ್ಬೇಕಂತ ಅಂದಾಗ ಅವಧೂತರು ಗದಿಗೆ ಬಂದಿದ್ರು,
ಹ್ಞೂ
ಬ್ರಹ್ಮಚೈತನ್ಯರ ಪಾದಕ.
ಪಾದಕ.
ಪಾರ್ಕ ತರಿಸಿ ಇಲ್ಲೇ ಮಾಡ್ಬೇಕು ಅಂತ. ನಾ ನಾ ನಲ್ವತ್ತು ವರ್ಷ ಆದಾಗ ಅಲ್ಲಿ ಹೋಗಿ ಕೇಳಿದ್ವಿ, ಹಿಂಗೆ ರೀ ಇವತ್ತು ನಿಮ್ಮ ಉತ್ಸವ ಮಾಡ್ಲಿಕ್ಕೆ ಹತ್ತಿ ನಲ್ವತ್ತು ವರ್ಷ ಆಗ್ಯದ, ಆ ಕಾರಣ ಪಾರ್ಕ ಬಿಡಬೇಕು ಅಂದ್ರೆ ಒಯ್ದೆ.
ಹ್ಞೂ
ನಾನು ಇವತ್ತು ಹದಿನೈದು ವರ್ಷ ಆತವ ಪಾರ್ಕ ಬರ್ಲಿಕ್ಕೆ ಹತ್ತಿ. ಅವಾಗಿಂದ ಅವಧೂತರು ಅವಧೂತರು ನಮ್ಮದು ಸಾಧಾರಣ
ಎಂಬತ್ತ್ಮೂರು, ಎಂಬತ್ನಾಲ್ಕು.
ಎಂಬತ್ತು ಐದು, ಎಂಬತ್ನಾಲ್ಕು, ಎಂಬತ್ತು, ಎಂಬತ್ತೈದು, ಎಂಬತ್ತಾರನೇ ಇಸ್ವಿಂದ ಬಂದಾರ ಅವರು. ಅವಧೂತರು ಮೊದಲು ಬರ್ಬೇಕಾದ್ರೆ ನಮ್ಮಲ್ಲಿ ಲಲಿತಾ ಪಂಚಮಿ ಅಂತ ಆಗ್ತೈತೆ ವೆಂಕಟರಮಣ ಗುಡಿಯಾಗ.
ಹ್ಞೂ ಹ್ಞೂ
ಅಲ್ಲಿ ನಮ್ಮೂರು ಹಿರಿಯರು ಅವ್ರು ಕರೆಸಿದ್ರು. ಅವಾಗ ಬಂದಾಗ ಇಲ್ಲಿ ಬಂದಾಗ ನಮ್ಗೆ ಬ್ರಹ್ಮಾನಂದ ಉತ್ಸವ ಮುಗಿದಿತ್ತು. ಇಲ್ಲೆಲ್ಲ ಸಾಮಾನು ಇದ್ವು. ನೋಡಿ ಏನು ಅಂದರು, ಹಿಂಗೆ ಬ್ರಹ್ಮಾನಂದ ಉತ್ಸವ ಮಾಡ್ತೀವಿ ಅಂದರು. ನಮ್ಮದು ಮಾಡಿ ಇರ್ತಾವ ಅಲ್ಲಿ, ಆ ಮಾಡಿ ಮೇಲೆ ಅರ್ಥ ಮಾಡ್ಕೊಂಡು ಹೋದರು.
ಹ್ಞೂ
ಮುಂದೆ ನಮ್ಮ ಮಕ್ಕಳು ಮುಂಜಿ ಮಾಡ್ಯಾರ, ನಮ್ಮ ಅಂಗಡಿಗೆ ಸ್ಥಾಪನಾಕ ಹಿಡಿದಾಗ ಬಂದಾರ. ಅವರು ತಿಟ್ಟಿನಿಂದ ನಮ್ಮ ಅವರ ಈ ಪು- ಅವಧೂತರು ಬರೋಕ್ಕಿಂತ ಪೂರ್ವದೊಳಗೆ, ಅವಧೂತರು ಬರುವಂಥ ಪೂರ್ವದೊಳಗೆ ನಾವು ಅಲ್ಲಿ ಇದಕ್ಕೆ ಹೋಗಿದ್ವಿ, ಗೊಂದ ಇದಕ್ಕೆ ಹೆಬ್ಬಳ್ಳಿಗೆ.
ಹ್ಮ್
ಅಲ್ಲಿ ಒಂದು ಇಬ್ಬರು ಹೆಣ್ಮಕ್ಳಿದ್ರು, ನಾವು ನಮ್ಮ ಅಳಿಯ.
ಹ್ಮ್
ಅವಾಗ ಇಷ್ಟು ಈಗಿನ ನೋಡಿಬಿಟ್ರೆ ಮಾನವನ ದೃಷ್ಟಿಯಿಂದ ಆಗತಕ್ಕಂಥ ಕೆಲಸನ ಅಲ್ಲ, ಏನೋ ದೈವಾಂಶ ಸಂಭೂತರಿಂದ ಸಾಧ್ಯ ಆಗಿತ್ತು ಅಂತ ನನಗನ್ನಿಸ್ತದೆ.
ಹೌದು. ಹ್ಮ್
ಆ ನಮೂನಿ ಮಾಡ್ಯಾರ, ಸಾಮಾನ್ಯರಲ್ಲ, ಮಹಾರಾಜರು ಮಾಡಿಸ್ತಾರೆ. ಇವತ್ತು ನಾವು ಮಾಡ್ಬೇಕಾದ್ರೆ ಇದನ್ನೆಲ್ಲ ನಾವು ಮಾಡ್ತೇನೆ, ಈಗ ಮಾಡ್ತಾರೆ ಅಂತೀವಿ ನಾವು, ನಾವು ಮಾಡ್ತೇವೆ. ಅದೆಲ್ಲ ಹಿಂದೆ ಶಕ್ತಿ, ಆ ಶಕ್ತಿ ಇರ್ತದೆ, ಮಾಡ್ತಾರೆ, ಅವ್ರಿಗೆ ಬರ್ತಾರೆ.
ಶಕ್ತಿ, ಹೌದು.
ಅಂಥವ್ರು ನಮ್ಮನೆ ಒಳಗೆ ಮಕ್ಕಳಾಯ್ತು, ಮೊಮ್ಮಕ್ಕಳಾಯ್ತು, ಮತ್ತು ಇವ ಇವ್ರ ಅತ್ತಂಗಿಯರಾಯ್ತು, ಸದಾ ಇಲ್ಲಿ ಬಂದು ಏನು ಇವತ್ತು ಉತ್ಸವ ನಡೆದ ಸರ್ವಂದ್ರಿಗೂ ಸೇವೆ ಮಾಡಿ ಹೋಗ್ತಾರೆ.
ಎಲ್ಲರೂ ಎಲ್ಲರೂ ಬಂದು ಹೌದು
ಮಹಾರಾಜರು ಇಚ್ಛೆ ಆದಾಗೆಲ್ಲ ಅವ್ರಿಗೆ ನಮ್ಮ ಹಿರಿಯರು ಬರ್ತಿದ್ರು, ಮೆಣಸಿ ಪಾಂಡಪ್ಪನವ್ರು ಬರ್ತಿದ್ರು, ಶಂಕರ ಶಾಸ್ತ್ರಿಗಳು ಬರ್ತಿದ್ರು.
ಮಾಡಿಸ್ತಾರೆ ನೀವು. ಹ್ಮ್
ಹಿಂದಕ್ಕೆಲ್ಲ ದೊಡ್ಡ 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 ಮಂದಿ ಬಂದು ಇಲ್ಲೇ ಒಂದು ಮಾಡಿ ಹೋಗ್ಯಾರ.
ಹ್ಮ್ ಹ್ಮ್
ಇನ್ನು ಎಲ್ಲಕ್ಕೂ ಕಾರಣೀಭೂತರು ಮಹಾರಾಜರ ಅಂತ ನಾವು ತಿಳ್ಕೊಂಡ್ಬಿಟ್ಟಿರ್ತೀವಿ.
ಹ್ಮ್ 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 ನನಗೆ ಪೂಜಾದ ಬಗ್ಗೆ ಹೇಳ್ರಿ, ಕಾಕಡಾರತಿಯಿಂದ ಏನು ಮಾಡ್ತೀರಿ ಅದ್ರ ಬಗ್ಗೆ ನೀವು ಹೇಳ್ಕೊಡ್ರಿ.
ಹ್ಞೂ. ಬೆಳಗ್ಗೆ
ಅವತ್ತಿಂದ ಕಾಕಡ ಚಾಲು ಆಯ್ತು.
ಹ್ಮ್
ಆರು ಗಂಟೆಗೆ ಕಾಕಡಾರತಿ ಕಾಕಡಾರತಿ ಆಮೇಲೆ ಅವ್ರದ್ದು ಎಲ್ಲ ಪಂಚಪದಿ ಭಜನೆ ಅದು ಎಲ್ಲ ಅವರು ನಮ್ಮ ಗುರುಗಳು ಮಾಡಿಸ್ತಾರೆ, ಅವರಿಂದ ನಾವು ಮಾಡ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲರೂ ಸ್ನಾನ ಅದು ಆತು ಅಂದ್ರೆ ಮತ್ತೆ ದೇವ್ರ ಪೂಜೆ ಅದು ಶುರು ಆಗ್ತದೆ.
ಹ್ಮ್
ಆಮೇಲೆ ಟಿಫಿನ್ ಆಗ್ತದೆ.
ಹ್ಮ್
ಆಮೇಲೆ ಮತ್ತೊಮ್ಮೆ ಮತ್ತೊಮ್ಮೆ ಪೂಜೆ ಆಗ್ತದೆ.
ಮಧ್ಯಾಹ್ನಕ್ಕೆ ಪೂಜಾ. ಹ್ಮ್ ಅವಾಗ ಏನೇನು ಇದು ಮಾಡ್ತೀರಿ?
ಇವು ಮಹಾರಾಜರ ಪಾದಕ ಏನು ತರಿಸಿರ್ತೀವಲ್ಲ, ಅದಕ್ಕೆ ದಿವ್ ದಿವಸ ಒಬ್ಬರು ದಂಪತ್ತು
ಹ್ಮ್
ಒಬ್ಬೊಬ್ಬರು ದಂಪತ್ ಪೂಜೆ ಮಾಡಿ
ಪೂಜಾ ಕೊಡ್ತೀರಿ. ಹ್ಮ್
ಅಭಿಷೇಕ ಮಾಡಿಸ್ತ ಮಾಡಿಸ್ತಾರೆ, ಮಾಡ್ತೀವಿ.
ಹ್ಮ್
ಆಮೇಲೆ
ಅಂದ್ರೆ ಏನು ಹಾಡುಗಳು? ನಾನು ಬೆಳಗ್ಗೆ ನೋಡಿ ಕಾಕಡಾರತಿ ಭಾಳ ಹಾಡುಗಳನ್ನ ಹೇಳ್ತಿರಲ್ಲ, ಹಂಗೆ ಮಧ್ಯಾಹ್ನಕ್ಕೂ ಮತ್ತೇನಿರ್ತದೆ? ಏನಿಲ್ಲ.
ಹಾಂ
ಮತ್ತು ಸಾಯಂಕಾಲಕ್ಕೆ ನಿನ್ನೆ ನೋಡಿದೆ ಹನುಮಾನ್ ಚಾಲೀಸ ಹೇಳಿದ್ರಿ, ಹಾಗೆ ಮತ್ತೆ ವಿಶೇಷ ಪಾ ಪಠಣೆ ಪಾರಾಯಣ ಏನಾದರೂ ಇರ್ತಾವ?
ಹಾಂ ಹಾಂ ಇರ್ತಾವೆ ಇರ್ತಾವೆ.
ಹ್ಞೂ ಏನೇನು ಮಾಡ್ತೀರಿ?
ಅದೇ ಮಹಾಭಾರತ ಬ ಹೇಳೋರು ಬರ್ತಾರಲ್ಲ, ಅವರು ಮಾ ಇದು ಮಾಡ್ತಾರೆ, ಕೀರ್ತನ ಹೇಳ್ತಾರೆ, ಸಂಗೀತ ಸೇವಾ ಆಗ್ತದೆ.
ಹಾಂ ಹ್ಞೂ
ಆಮೇಲೆ ಇವತ್ತು ವಿಶೇಷ ಅಂದ್ರೆ ಬ್ರಹ್ಮಾನಂದರು ದೇಹ ಬಿಟ್ಟ ದಿವಸ.
ಹ್ಞೂ ಹ್ಞೂ
ಅದು ಹತ್ತು ನಲ್ವತ್ತೈದಕ್ಕೆ ಅಲ್ಲ
ಸಮಯ ಕರೆಕ್ಟ್ ಹತ್ತು.
ಐವತ್ತೈದು
ಐವತ್ತೈದು ಹತ್ತು ಐವತ್ತೈದಕ್ಕೆ ದೇಹ ಬಿಟ್ಟಾರ ಅವರು.
ಹ್ಞೂ
ಆ ಟೈಮ್ಗೆ ಗುಲಾಲ್ ಹಾಕುದು ಅಂತ ಮಾಡ್ತೀವಿ.
ಹ್ಞೂ
ಅದನ್ನೆಲ್ಲರೂ ಗುಲಾಲ್ ಹಾಕ್ತಾರೆ. ಆಮೇಲೆ ಮತ್ತೊಮ್ಮೆ ಆರತಿ ಮಾಡ್ತಾರೆ. ಆಮೇಲೆ ಅಭಿಷ್ ಮತ್ತೆ ಅಲಂಕಾರ ಪೂಜೆ ಮಾಡ್ತಾರೆ.
ಹ್ಞೂ
ಅಲಂಕಾರ ಪೂಜೆ ಮಾಡಿಂದ ನೈವೇದ್ಯ ಆಗಿಂದ ಮತ್ತೊಮ್ಮೆ ಆರತಿ ಆಗ್ತದೆ.
ಹ್ಞೂ
ದಿವ್ಸಕ್ಕೆ ಮೂರು ಸಲ ಆರತಿ ಆಗ್ತದೆ. ಹ್ಞೂ ಹಾಂ ಸಂಜೆನಾಗ ಅಷ್ಟಾವಧಾನ ಅದೆಲ್ಲ ಮಾಡ್ತಾರೆ.
ಒಟ್ಟು ದಿವ್ಸಕ್ಕೆ ಮೂರು ಸರಿ ಆಗ್ತದೆ. ಹ್ಞೂ
ಹ್ಞೂ ಹ್ಞೂ
ಒಂದು ಹೋದ ವರ್ಷ ಬಂದಿದ್ದೆ, ಈ ವರ್ಷ ನಿನ್ನೆ ಬಂದೆ.
ಹ್ಞೂ
ನೀನು ಅವತ್ತು ಭಾಳ ಅಂದ್ರೆ ಭಾಳ ಸಂತೋಷ ಆಯ್ತು. ಅದೇ ಹೋದ ವರ್ಷ ನಿಮ್ಮಿಂದ ಈ ಒಂದು ವಿಷಯ ಮಾಹಿತಿನ ನನ್ನ ವೀಕ್ಷಕರಿಗೆಲ್ಲ ಕೊಡ್ಬೇಕು ಅನ್ಕೊಂಡಿದ್ದೆ, ಆಗಿರ್ಲಿಲ್ಲ. ಇಷ್ಟು ವರ್ಷದಿಂದ ಮಾಡ್ಕೊತ ಬಂದಿರಿ, ಹಿಂಗೆ ಇನ್ನಷ್ಟು ಮಹಾರಾಜ ನಿಮಗೆ ಮಾಡುವ ಸೇವೆ ಮಾಡುವ ಒಂದು ಆ ಮನಸ್ಸು ಕೊಡ್ಲಿ, ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಹೀಗೆ ನಡೆಸ್ಲಿ ಅಂತ ಹೇಳಿ ನಾನು ಕೇಳ್ಕೊತೇನೆ.
ಹೌದು,
ಕೊನೆಯದಾಗಿ ಇನ್ನೊಂದು ಮಾತನ್ನು ಹೇಳ್ಬಿಡ್ರಿ, ಆ ಎಲ್ಲರಿಗೂ ಧನ್ಯವಾದ ಹೇಳೋದು ಇಲ್ಲಿ ಮಾಡಿದವ್ರಿಗೂ ಈ ಮುಖಾಂತರ. ಮತ್ತೆ ನಿಮ್ಮ ಒಂದು ಮುಂದಿನ ದಿನಗಳಲ್ಲಿ ಹೆಂಗ್ ನಡ್ಸ್ಕೊಳ್ಬೇಕು ಮಕ್ಕಳು ಅದು ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ಬಿಡಿ, ಮುಗಿಸ್ಬಿಡೋಣ.
ಮುಂದಿಂದ ಅವರು
ಮುಂದೆ ನಾವು ಇರೋರು ನಮ್ಮ ಉಪದೇಶ ಆಗ್ಯದ, ಮಹಾರಾಜರು ಮಾಡೀವಿ.
ಹ್ಮ್ ಹ್ಮ್
ದತ್ತಾರರು ಅವ್ರು ಉಪದೇಶ ಮಾಡ್ಯಾರ.
ಹ್ಮ್
ಐವತ್ತನೇ ವರ್ಷ ಇಪ್ಪತ್ತೈದು ವರ್ಷ
ಎಲ್ಲರೂ ಉಪದೇಶ ತಗೊಂಡ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ರಜತ ಮಹೋತ್ಸವ ಮಾಡೀವಿ ತೊಂಬತ್ತೇಳಕ್ಕೆ. ಮೊನ್ನೆ ಇಪ್ಪತ್ತಕ್ಕಾಗೋದು ಕೊರೋನಾ ಬಂತಂತೇಳಿ ಇಪ್ಪತ್ತೆರಡಕ್ಕೆ ಸುವರ್ಣ ಮಹೋತ್ಸವ ಮಾಡೀವಿ.
ಸುವರ್ಣ
ಹ್ಮ್
ಸುವರ್ಣ ಮಹೋತ್ಸವ ಬಂದಾಗ ಎಲ್ಲರೂ ಉಪದೇಶ ತಗೊಂಡಾರ.
ಹ್ಮ್
ಮಹಾರಾಜರು ಅವ್ರಿಗೆ ಏನು ಕೊಡ್ತಾರೋ ನಾವು ಹೇಳಲ್ಲ. ನಮ್ಮ ನಾವು ಇಷ್ಟ ಹಿರಿಯರು ನಮ್ಮಂತನ ಮಾತ್ರ ಹಿರಿಯರು ಹಾಕಿ ಕೊಟ್ಟು ಪಾತಿ ಒಳಗೆ ಬಂದವು.
ಹೌದು.
ನಮ್ಮ ಪೂರ್ವಜರು ನಮ್ಮ ಮನೆಯ ಗುರುಗಳು ಏನು ಹಾಕ್ಯಾರ ಆ ಪಾತ್ ರೀತಿಯಿಂದ ನಾವು ಬಂದವು. ಹಿಂದಕ್ಕೆ ನಮ್ಮ ವೃತ್ತಾಂತಾಗ ನಾವು ಇಲ್ಲಿಯವರಲ್ಲ, ನಾವು ಶ್ರೀಶೈಲದವರು.
ಹ್ಮ್
ಇಲ್ಲಿ ಬಂದು ಅನುಷ್ಠಾನ ಮಾಡ್ಕೊಂಡಿದ್ದೀವಿ. ನಮ್ಮ ಈರಣ್ಣ ಅಂತ ನರೇಗಲ್ಲಿ ಈರಣ್ಣನ ಮೊನ್ನೆ ಕುಲದೇವರು ಮಾಡ್ಕೊಂಡಿವಿ, ಇಷ್ಟ ದೇವತಾ ಕುಲದೇವತಾ ಅಂತೇಳಿ.
ಹ್ಮ್
ಅವಾಗ ಗೂಗ್ಲು ಹೋದತ್ನ್ಯಾಗ ಒಮ್ಮೆ ಅಕಸ್ಮಾತ್ ಗೂಗಲ್ ತುಂಬ್ರೆ ಹುಡುಗ್ರು ಅಳಿ ಕಟ್ತಾವು. ಸ್ವತಃ ಒಬ್ಬ ಪೀತಾಂಬರಿ ಬಂದು ಊಟ ಉಣಿಸಿ ಹುಡುಗ್ರು ಮನುಷ್ಯರ ಹೇಳ್ದಾರಂತೇಳಿ.
ಹ್ಮ್ ಹ್ಮ್
ಆ ಹೊತ್ನ್ಯಾಗ ಗೂಗಲ್ ಬಂದ ಮೇಲೆ ಅಂದ್ ಗಾಬರಿ ಆಗ್ಯಾರ. ಅವಾಗ ಭೋಜನ ಶಾಲೆ ನಮ್ಮ ಮನೆ ದೊಡ್ಡದಿರ್ತದೆ.
ಒಳ್ಳೆ ಮಾತು.
ಭೋಜನ ಶಾಲೆದಾಗೆ ಅಡುಗೆ ಮನೆ ಮೇಲೆ ತೆಗ್ಗಿನಾಗ ಇರ್ತಿತ್ತು ಅಡುಗೆ ಮನೆ, ಅಲ್ಲೇ ದೇವ್ರ ಮನೆ. ಹಿಂಗಿರೋದ್ರಿಂದ ಆಗಿನ ಕಾಲದಾಗ ಈಗ ಹ್ಯಾಂಗೆ ಬಂದು ಹ್ಯಾಂಗೆ ಹೋದ್ರು ಅಂತ ಕೇಳಿ ಹಿಂಗೆ ಬಂದು ನಮ್ಮ ಉಣಿಸಿದ್ರು ಹೋದ್ರು ಅಂದರು. ಆ ಪ್ರಕಾರ ಆ ನೋಡಿದ್ರೆ ಪೀತಾಂಬರ ಸೆರಗಿತ್ತು.
ಹ್ಮ್
ನಾವು ಹಿಂಗೆ ಬಾಲ ಹಚ್ಚೋ ಪದ್ಧತಿ ಇಲ್ಲ.
ಹ್ಮ್
ನಾವು ಶ್ರೀಶೈಲ ಮಲ್ಲಿಕಾರ್ಜುನ ಆದರೂ ಕಟ್ಟಿ ಇಷ್ಟ ಕಟ್ಟಿದ್ದು ನಮ್ಮ ಪೂರ್ವಿಂದ ನಮ್ಮ ನಮ್ಮ ಮನ್ಯಾಗ ಅಲ್ಲಿ ಪೀತಾಂಬರ ಸೆರಗು ಅದು ಕಾಲ್ರ ಗೀಲ್ರ ಬರೋ ಹೊತ್ತಿನೊಳಗೆ ಉದುರಿ ಬಿದ್ದಿತ್ತು.
ಹ್ಮ್ ಹ್ಮ್
ಅದನ್ನು ನಮ್ಮ ಹಿರಿಯರು ಹೇಳ್ತಿದ್ರು, ಅದು ನಮ್ಮ ನೀಲ್ಕಂಠಪ್ಪನವ್ರ ಮನ್ಯಾಗದ, ನಮ್ಮ ಮನೆ ಕಂಡಾಗದ ಅಂದ್ರೆ ಆದ್ರೂ ನಾವು ಅಣ್ಣ ತಮ್ಮಂದ್ರು.
ಹ್ಮ್ ಹ್ಮ್
ಅವತ್ತಿಂದ ನಮ್ಮ ಬಾಗಿಲು ಎರಡವ ದೇವ್ರ ಮನೆ ಅಥವಾ ದಕ್ಷಿಣ ಒಂದು ಬಾಗಿಲಿಂದ ಬಂದು ಒಂದು ಬಾಗಿಲಿಂದ ಹೋಗ್ಯಾಳ ಅಂಥೇಳಿ ನಮ್ಮ ಪೂರ್ವಜರು ಮಾಡ್ಕೊತ ಬಂದ್ರೆ ಇಷ್ಟ ಬರ್ತದೆ.
ಹ್ಮ್ ಅತ್ಲಾಕರ ಹೌದು. ಹೌದು. ಹ್ಮ್ ಅದನ್ನ ನೀವು ಮುಂದುವರ್ಸ್ಕೊಂಡ್ ಬಂದಿರಿ, ಸಂತೋಷ ಆಯ್ತು. ಹೀಗೆ ಇನ್ನೂ ನಿಮ್ಮ ಈ ಸೇವೆ ಮುಂದುವರಿಲಿ. ಆ ಈವರೆಗೆ ಸಾಕಷ್ಟು ತಮ್ಮ ಪೂಜೆ ಅವೆಲ್ಲ ಕೆಲಸ ಅದರಲ್ಲೂ ಕೂಡ ನೀವು ಸಮಯ ಕೊಟ್ಟು ನನ್ನ ಜೋಡಿ ಮಾತಾಡಿದ್ರಿ, ಖುಷಿ ಅನಿಸ್ತು, ತುಂಬಾ ಸಂತೋಷ. ದೇವರು ಇನ್ನಷ್ಟು ಹಿಂದೆ ಸೇವಾ ನಿಮ್ಗಷ್ಟೇ ಅಲ್ಲ, ಎಲ್ಲಾರ್ನೂ ನೀವು ಅಂತ ಕರೆದು ನಾವು ಕೂಡ ಇದ್ರಲ್ಲಿ ಒಂದು ಭಾಗಿಯಾಗ್ತೀವಿ.
ಹಾಂ.
ಅಲ್ಪ ಸ್ವಲ್ಪ ನಿಮ್ಮಿಂದ ನಮಗೂ ಎಲ್ಲ ಪುಣ್ಯ ಸಿಗ್ತದೆ ಈ ಕಲಿಯುಗದಲ್ಲಿ ಅನ್ಕೋತೀನಿ. ಹಿಂಗೆ ದೇವರು ಭಗವಂತ ಗುರುಗಳ ಮುಖಾಂತರ ಎಲ್ಲರಿಂದ ಸೇವೆ ತಗೊಳ್ಳಿ, ಇದು ಉತ್ಸವ ಹೀಗೆ ನಡೀಲಿ ಅಂತ ಹೇಳಿ ತಿಳ್ಕೊತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ವಿಡಿಯೋನ ವೀಕ್ಷಿಸಿದಂತ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು ಹೇಳ್ತಾ, ಕುಲಕರ್ಣಿ ದಂಪತಿಗಳಿಗೂ ಹಾಗೂ ಎಲ್ಲ ಕುಟುಂಬಕ್ಕೂ ನಾನು ಹೀಗೆ ಭಗವಂತ ಆಯುರಾರೋಗ್ಯ ಕೊಡ್ಲಿ, ಈ ಉತ್ಸವ ಹೀಗೆ ನಡೀಲಿ ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.
ಇಲ್ಲಿಯವರೆಗೆ ತಾವು ನಮ್ಮನ್ನು ಬಂದು ಬ್ರಹ್ಮಚೈತನ್ಯ ಮತ್ತು ಬ್ರಹ್ಮಾನಂದರ ಹ್ಯಾಂಗೆ ನಡೀತು ಅಂತ ಕೇಳಿದ್ದಕ್ಕೆ ಭಾಳ ಸಂತೋಷ ಆಯ್ತು. ನಾವು ಇದ್ದ ಪರಿಸ್ಥಿತಿ ಅವ್ರಿಗೆ ಮಾಡಿದಂಥ ದಾರಿ ಒಳಗಡೆ ಬಂದೀವಿ. ನೀವು ಅದು ಕೇಳಿ ಇದು ಮಾಡಿರಿ, ಆ ಸಂತೋಷ. ನೀವು ಕೇಳಿದ್ದಕ್ಕೆ ನಿಮಗೂ ನಮ್ಮ ಧನ್ಯವಾದಗಳನ್ನ ಅನಿಸಿ.
ಅಷ್ಟು ದೂರದಿಂದ ಗೋವಾದಿಂದ ಬಂದು ನಮ್ಮನ್ನೆಲ್ಲ ಇದನ್ನು ಮಾಡಿದ್ದಕ್ಕೆ ಧನ್ಯವಾದಗಳು.